ತಡೆಗಟ್ಟಿದ್ರೆ ಸಮಸ್ಯೆನೇ ಇರಲ್ಲ ಅಲ್ವಾ? ರೋಗ ಬಂದ ನಂತರ ಅದಕ್ಕೆ ಚಿಕಿತ್ಸೆ ಕೊಡಿಸೋದು ಅದೆಲ್ಲದನ್ನು ಒದ್ದಾಡೋದಕ್ಕಿಂತ ಆ ರೋಗ ಬರೋದು ಅಂತ ತಡೆಯೋದು ಹೇಗೆ ಅಂದರೆ, ಮುಖ್ಯವಾಗಿ ಈ ಸೊಳ್ಳೆಗಳ ನಿಯಂತ್ರಣ. ಸೊಳ್ಳೆಗಳು ನಾವು ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಅದರ ಬಗ್ಗೆ ಈ ಮಳೆಗಾಲದ ಸಂದರ್ಭದಲ್ಲಿ ನೀರು ನಿಂತಂಥ ಸಂದರ್ಭದಲ್ಲಿ ಜನರಲ್ ಆಗಿ ನಾವೇನಂತೀವಿ, ಈ ಕೊಳಚೆ ಪ್ರದೇಶಗಳಲ್ಲಿ ಕೊಳಕಾಗಿರ್ತಕ್ಕಂಥ ನೀರಿನಲ್ಲಿ ಮಾತ್ರ ಸೊಳ್ಳೆಗಳು ಬೆಳೀತವೆ, ಆ ಕ್ರಿಮಿ ಕೀಟಾಣುಗಳು ಬೆಳೀತವೆ ಅನ್ನೋ ಒಂದು ನಂಬಿಕೆ ನಮಗಿದೆ ಅಲ್ವಾ? ಇದು ಭಾಳ ತಪ್ಪು ನಂಬಿಕೆ. ಈ ಡೆಂಗು ವೈರಾಣುಗಳು ಏನು ವೆಕ್ಟಾರ್ ಅಂತ ಏನು ಕರಿತೀವಲ್ಲ, ಈ ಸೊಳ್ಳೆ, ಆ ಕ್ಯಾರಿ ಮಾಡ್ತಕ್ಕಂಥ ಸೊಳ್ಳೆ, ಅವುಗಳ ಲಾರ್ವಾ ಬೆಳೆಯೋದೇ ತಿಳಿಯಾದ ನೀರಿನಲ್ಲಿ, ಸ್ವಚ್ಛವಾದ ನೀರಿನಲ್ಲಿ. ಯಾವ ಉದಾಹರಣೆಗೆ ನಾವು ಮನೆ ಹತ್ರ ಯಾವುದೋ ಒಂದು ಪಾತ್ರೆನ ಅಥವಾ ಒಂದು ಚಿಪ್ ಇರ್ತದೆ, ತೆಂಗಿನ ಚಿಪ್ಪನ್ನ ಹಾಗೆ ಬಿಟ್ಟಿರ್ತೀವಿ, ಅಥವಾ ಟೈರ್ಗಳನ್ನು ಹಾಗೆ ಎಸ್ತಿರ್ತೀವಿ, ಹಳೆ ಡಬ್ಬ ಬಿದ್ದಿರುತ್ತೆ, ಅದರಲ್ಲಿ ಮಳೆ ನೀರು ಬಿದ್ದಿರೋಂಥ ಸಂದರ್ಭದಲ್ಲಿ ಅದರಲ್ಲಿ ಕೆಲವೊಮ್ಮೆ ದೊಡ್ಡ ದೊಡ್ಡ ಬಾನಿಗಳು ಅಂತ ಏನು ಕರಿತೀವಲ್ಲ, ಆ ಥರದವು ಅಲ್ಲಲ್ಲಿ ಇಟ್ಟಿರ್ತೀವಿ. ಅಲ್ಲಿ ಸ್ವಚ್ಛವಾದ ನೀರೇ ಇರ್ತದೆ, ಆದರೆ ಅಲ್ಲಿ ನಾವು ಗಮನಿಸದೆ ಹೋದಾಗ ಆ ನೀರಿನಲ್ಲಿ ಈ ಸೊಳ್ಳೆಗಳ ಲಾರ್ವಾಗಳು ಹೆಚ್ಚಾಗಿ ಬೆಳೀತವೆ. ಈ ಸೊಳ್ಳೆಗಳ ಲಾರ್ವಾಗಳು ಬೆಳೆದು ಅದು ಒಬ್ಬ ಡೆಂಗ್ಯೂ ಇರ್ತಕ್ಕಂಥ ರೋಗಿಯನ್ನು ಕಚ್ಚಿದಾಗ ಅಲ್ಲಿರ್ತಕ್ಕಂಥ ವೈರಸ್ನ ಹೀರ್ಕೊಳ್ತವೆ, ಆ ರಕ್ತದಲ್ಲಿರ್ತಕ್ಕಂಥ ವೈರಸ್ನ. ಎಲ್ಲರಿಗೂ ತೀವ್ರವಾದಂಥ ಡೆಂಗ್ಯೂ ಜ್ವರದ ಲಕ್ಷಣಗಳು ಇರಬೇಕು ಅಂತ ಏನಿರಲ್ಲ. ಅಂಥ ವ್ಯಕ್ತಿಯ ರಕ್ತವನ್ನು ಹೀರಿದಂಥ ಈ ಸೊಳ್ಳೆ, ಮಸ್ಕಿಟೋ, ಅದು ಬಂದು ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಅದು ಆ ಡೆಂಗ್ಯೂ ಜ್ವರ ಅಲ್ಲಿಂದ ಈ ರೀತಿ ಹರಡ್ತದೆ. ನಾವೇನಂತೀವಿ, ಏ ಬಿಡಪ್ಪ, ನಮ್ಮನೆ ಎಲ್ಲ ಸುತ್ತಲೂ ಭಾಳ ಚೆನ್ನಾಗಿದೆ, ನಾವೆಲ್ಲೂ ನೀರು ಯಾವುದೇ ಚಿಪ್ ಇರ್ಬೋದು ಅಥವಾ ಪಾತ್ರೆ ಇರ್ಬೋದು, ಟೈರ್ ಇರ್ಬೋದು, ನೀರು ನಿಂತ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಆದರೆ ನಾವು ಸುತ್ತಮುತ್ತಲು ಪರಿಸರ ನಮ್ಮ ಜೊತೆಗೆ ಅಥವಾ ಪಕ್ಕದ ಮನೆಯ ನೈಬರ್ಸ್ಗಳಿರ್ಬೋದು, ಅಥವಾ ಸುತ್ತಮುತ್ತಲಿರ್ತಕ್ಕಂಥ ಮನೆಯವರು ಕೂಡ ಇದೇ ರೀತಿ ಪಾಲಿಸ್ತಾರೆ ಅಂತ ನಮಗೆ ಗೊತ್ತಿರ್ತದ? ಅದು ಗೊತ್ತಿರೋದಿಲ್ಲ. ಜೊತೆಗೆ ಇಷ್ಟೆಲ್ಲ ನಾವು ನೋಡದೆ ಹೋದ್ರೂ ಎಲ್ಲಾದರೂ ಒಂದು ಕಡೆ ಈ ರೀತಿ ಮಳೆ ಬಂದಂಥ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಕಾರಣಗಳಿಂದ ಅದರಲ್ಲಿ ನೀರು ಹಾಗೆ ತುಂಬಿರ್ಬೋದು. ಓಪನ್ ಈ ಇರ್ತಕ್ಕಂಥ ಈ ಏನು ಟ್ಯಾಂಕ್ಗಳಿರ್ತವೆ, ಆ ಓಪನ್ ಟ್ಯಾಂಕ್ಸ್ಗಳಲ್ಲಿ ಕೂಡ ಸ್ವಚ್ಛವಾಗಿರ್ತದೆ ನೀರು, ಬಳಕೆ ಮಾಡ್ತಿರ್ತೀವಿ, ಕುಡಿಯೋದಕ್ಕೂ ಬಳಕೆ ಮಾಡ್ತಿರ್ತೀವಿ, ಸ್ನಾನ ಮಾಡೋದಕ್ಕೂ ಬಳಕೆ ಮಾಡಿರ್ತಕ್ಕಂಥ ನೀರಿನಲ್ಲಿ ಕೂಡ ಈ ಮಸ್ಕಿಟೋ ಬೆಳೆದು ಅದು ವೈರಸ್ಸನ್ನು ಹರಡ್ತದೆ. ಇದನ್ನು ತಡೆಗಟ್ಟೋದಕ್ಕೋಸ್ಕರ ಎಲ್ಲ ನಮ್ಮ ಆರೋಗ್ಯ ಇಲಾಖೆ, ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಿಂದ ಪ್ರತಿ ಪ್ರತಿ ಮನೆಗೆ ಹೋಗ್ಬಿಟ್ಟು ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ವೈದ್ಯರು ಅವರ ಬಗ್ಗೆ ಒಂದು ಅರಿವನ್ನು ಮೂಡಿಸೋಕ್ಕೋಸ್ಕರ ಈ ರೀತಿ ಅಲ್ಲಿ ಏನು ಲಾರ್ವಾ ಟೆಸ್ಟ್ ಅಂತ ಕರೀತಾರೆ. ಎಲ್ಲಾದರೂ ಲಾರ್ವಾಗಳು ಬೆಳೀತಾ ಇದ್ದಾವ ಅನ್ನೋದನ್ನು ಪರೀಕ್ಷೆ ಮಾಡ್ತಾರೆ. ಅದನ್ನು ಆ ರೀತಿ ಎಲ್ಲೂ ಬೆಳೆದೇ ರೀತಿಯಲ್ಲಿ, ಆ ಮಸ್ಕಿಟೋಗಳು ಬೇರೆ ಕಡೆ ಹರಡದ ರೀತಿಯಲ್ಲಿ ಫಾಗಿಂಗ್ ಮಾಡೋತಕ್ಕಂಥದ್ದಿರ್ಬೋದು. ಅವರು ಆ ಮಸ್ಕಿಟೋಗಳು ಅಥವಾ ಸೊಳ್ಳೆಗಳು ಹೆಚ್ಚಿಗೆ ಸಂತಾನೋತ್ಪತ್ತಿ ಮಾಡದೇ ರೀತಿಯಲ್ಲಿ ಲಾರ್ವಿಸೈಡ್ ಅಂತಕ್ಕಂಥ ಔಷಧಿ ಇದೆ, ಅದನ್ನು ಕೂಡ ಹಾಕೋದ್ರ ಮೂಲಕ ಅದರದ್ದೆಲ್ಲದನ್ನು ಪ್ರಯತ್ನ ನಡೀತಾ ಇರ್ತದೆ. ಇದನ್ನು ಮೀರಿ ನಮಗೆ ಡೆಂಗ್ಯೂ ಜ್ವರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಇದನ್ನು ನಾವು, ಇದು ಕೇವಲ ಆರೋಗ್ಯ ಇಲಾಖೆಯ ಜವಾಬ್ದಾರಿ ಅಥವಾ ಯಾರೋ ಒಬ್ಬ ಒಂದು ಸರ್ಕಾರಿ ಅಧಿಕಾರಿಗಳ ಜವಾಬ್ದಾರಿ ಅಲ್ಲ, ಇದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ ಕೂಡ ಹೌದು. ನಾವು ಯಾವುದೋ ದೂರದ ಏರಿಯಾದಲ್ಲಿ ಅಲ್ಲೆಲ್ಲೋ ಮಸ್ಕಿಟೋ ಅಥವಾ ಅಲ್ಲಿ ಬೆಳೆದು ನಮ್ಮಲ್ಲಿ ಏನು ನಾವು ಸೇಫ್ ಆಗಿದ್ದೀವಿ ಅಂತ ಅನ್ಕೊಳಂಗಿರಲ್ಲ. ಸಂಪೂರ್ಣ ಸುತ್ತಮುತ್ತಲಿರ್ತಕ್ಕಂಥ ಪರಿಸರ ಕೂಡ ಆದಷ್ಟು ನೀರು ನಿಲ್ಲದಂತೆ ಸ್ವಚ್ಛವಾಗಿರ್ತಕ್ಕಂಥ ಪರಿಸರವನ್ನು ನಾವು ಕಾಪಾಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇನ್ನು ಮುಖ್ಯವಾಗಿ ಈ ಡೆಂಗ್ಯೂ ಜ್ವರ ಬಂದಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಆತಂಕ ಪಡುವಂಥ ಅವಶ್ಯಕತೆ ಏನಿಲ್ಲ. ಈಗಲೇ ಹೇಳಿದೆ ನಾನು, ಮೊಟ್ಟ ಮೊದಲಿಗೆ ಡೆಂಗ್ಯೂ ಲಕ್ಷಣಗಳು ಹೈ ಗ್ರೇಡ್ ಫೀವರ್, ಅತಿ ಜಾಸ್ತಿ ಆದಂಥ ಒಂದು ಜ್ವರ ಬರ್ತದೆ. ಜೊತೆಗೆ ವಾಂತಿ ಬರೋ ಲಕ್ಷಣ, ತಲೆನೋವು, ಕೀಲುಗಳಲ್ಲಿ ನೋವು, ಇವೆಲ್ಲ ಈ ಅರ್ಲಿ ಸಿಂಪ್ಟಮ್ಸ್ ಅಂತಾರೆ. ಪ್ರಾಥಮಿಕ ರೋಗ ಲಕ್ಷಣಗಳು ಮೊದಲಿಗೆ ಕಾಣಿಸ್ಕೊಳ್ತಕ್ಕಂಥವು. ಅತಿಯಾಗಿ ಒಂದೇ ಸರಿಗೇನೆ ಪೇಷಂಟು ರಕ್ತಸ್ರಾವ ಆಗಿ ಬರೋದು ಆಗಲ್ಲ. ಕೆಲವು ರೇರ್ ಆಗಿ ಟ್ರೀಟ್ಮೆಂಟೇ ಕೊಡಲ್ಲ ಅನ್ನೋಂಥ ರೋಗಿಗಳಿಗೆ ಆ ರೀತಿ ಆಗ್ತದೆ. ಆದರೆ ಮೊದಲು ಮೊದಲಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಇದು ಸಾಮಾನ್ಯವಾದಂಥ ಜ್ವರ ಮತ್ತು ಕೀಲು ನೋವುಗಳು, ತಲೆನೋವು, ಕಣ್ಣಿನ ಹಿಂಭಾಗ ನೋವು, ವಾಂತಿ ಬರೋ ರೀತಿ ಆಗೋದು, ವಾಂತಿ ಆಗೋದು, ಕೆಲವೊಮ್ಮೆ ಲೂಸ್ ಮೋಷನ್ ಕೂಡ ಆಗುತ್ತೆ. ಈ ಥರದ ಲಕ್ಷಣಗಳಿದೆ ಅಂತ ತಕ್ಷಣವೇ ಅದನ್ನು ನೆಗ್ಲೆಕ್ಟ್ ಮಾಡದ ರೀತಿಯಲ್ಲಿ ಹತ್ತಿರದ ವೈದ್ಯರನ್ನು ಕಾಣಬೇಕು. ಜೊತೆಗೆ ರೋಗ ಲಕ್ಷಣದಲ್ಲಿ ಬಿಳಿ ರಕ್ತಕಣಗಳು ಏನಾದ್ರು, ಉದಾಹರಣೆಗೆ ಅದೇ ಪ್ಲೇಟ್ಲೆಟ್ ಅಂತ ಹೇಳಿದ್ನಲ್ಲ, ಅದೇನಾದರೂ ಕಡಿಮೆ ಆಯಿತು ಅಂತ ಪರಿಸ್ಥಿತಿಯಲ್ಲಿ ಆ ವೈದ್ಯರನ್ನು, ಫಿಸಿಷಿಯನ್, ಇಂಟರ್ನಲ್ ಮೆಡಿಸಿನ್ ವೈದ್ಯರು ಅದು ನೋಡಿಬಿಟ್ಟು ಅದಕ್ಕೆ ತಕ್ಕಂಥ ಪರಿಹಾರ ಸೂಚಿಸ್ತಾರೆ. ಟ್ರೀಟ್ಮೆಂಟ್ ಇದೆ. ಒಂದು ಸತ್ಯ ನಾವು ತಿಳ್ಕೋಬೇಕು, ಸ್ಪೆಸಿಫಿಕ್ ಆಗಿರ್ತಕ್ಕಂಥ ವೈರಲ್ ರೋಗಗಳಿಗೆ ಇದಕ್ಕೆ ಟ್ರೀಟ್ಮೆಂಟ್ ಇರೋದಿಲ್ಲ. ಅಂದರೆ ಆಂಟಿಬಯೋಟಿಕ್ಸ್ ಅಂತ ಹೇಳ್ತೀವಲ್ಲ, ಬ್ಯಾಕ್ಟೀರಿಯಾಗಿರೋ ರೀತಿಯಲ್ಲಿ ಆಂಟಿಬಯೋಟಿಕ್ಸು, ಆಂಟಿವೈರಲ್ ಟ್ರೀಟ್ಮೆಂಟ್ ಇರೋದಿಲ್ಲ. ಆದರೂ ನಾವು ಆ ಸಿಂಪ್ಟಮ್ಸ್ಗಳನ್ನು ಒಂದು ಹದ್ದುಬಸ್ತಲ್ಲಿ ಇಟ್ಬಿಟ್ಟು ಸರಿಯಾದ ಆರೈಕೆ ಮಾಡಿದಂಥ ಸಂದರ್ಭದಲ್ಲಿ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗೋ ರೀತಿಯಲ್ಲಿ, ಅವರಲ್ಲಿ ಕಾನ್ಫಿಡೆನ್ಸ್ ಬೆಳೆಸೋ ರೀತಿಯಲ್ಲಿ ಅವರ ಆಹಾರ ತಗೊಳ್ತಕ್ಕಂಥದ್ದು, ಅವರಿಗೆ ಆಹಾರ ಸೇವಿಸಿ ಮತ್ತು ಸಪೋರ್ಟಿವ್ ಟ್ರೀಟ್ಮೆಂಟ್ ಕೊಟ್ಟಂಥ ಸಂದರ್ಭದಲ್ಲಿ 100ಕ್ಕೂ 100% ಎಂಥ ಪೇಷಂಟ್ಸ್ಗಳಾದರೂ ಕೂಡ ಅವರು ಈ ರೋಗದಿಂದ ಮುಕ್ತರಾಗ್ತಾರೆ. ಇನ್ನು ಮುಖ್ಯವಾಗಿರ್ತಕ್ಕಂಥ ವಿಷಯ ಏನು ಅಂತಂತಂದರೆ, ಈ ಟೆಸ್ಟ್ಗಳು ಮಾಡಿಸೋಗಿ ಹೇಳಿದೆ ನಾನು ಅವಾಗ. CBC ಅಂತ ಜನರಲಿ ಟೋಟಲ್ ಕೌಂಟ್ ಮಾಡಿದಂಥ ಸಂದರ್ಭದಲ್ಲಿ ಸೆಲ್ಸ್ಗಳನ್ನು ನೋಡಿದಾಗ ಅದರಲ್ಲಿ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿರೋಂಥ ಸಂದರ್ಭದಲ್ಲಿ, ನಂತರ ಡೆಂಗ್ಯೂ ಸೀರಾಲಜಿ ಅಂತ ಏನು ನಾವು ಮಾಡ್ತೀವಲ್ಲ, ಆ ಡೆಂಗ್ಯೂ ಟೆಸ್ಟನ್ನು ಮಾಡಿದಾಗ ಪಾಸಿಟಿವ್ ಬಂದಂಥ ಸಂದರ್ಭದಲ್ಲಿ ನನ್ನ ಸಲಹೆ ವೈದ್ಯರನ್ನ ಕೇಳಿಬಿಟ್ಟು ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆ ಪಡಿಬೇಕು ಅಂತಕ್ಕಂಥದ್ದು ಒಂದು.